ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಟ್ಯಾನ್ ಹಾಗೆಯೇ ಹೈ ಪಿಗ್ಮೆಂಟೇಷನ್ ರಿಮೂವ್ ಆಗಲಿಕ್ಕೆ ಮನೇಲೇ ಯಾವ ಥರ ಫೇಸ್ ಪ್ಯಾಕನ್ನು ನಾವು ಹಾಕೋಬೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮುಖದಲ್ಲಿ ಮೊಡವೆಗಳಾಗಿ ಕಲೆಗಳಾಗಿರುತ್ತೆ, ಹಾಗೆಯೇ ಬಂಗು ಅಥವಾ ಹೈ ಪಿಗ್ಮೆಂಟೇಷನ್ ಅಂತಾರಲ್ಲ, ಅದು ಕೂಡ ಮೂವತ್ತು ನಲವತ್ತರ ವಯಸ್ಸಲ್ಲಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದನ್ನು ನಾವು ಮನೇಲೇ ಯಾವ ಥರ ರಿಮೂವ್ ಮಾಡ್ಕೋಬೋದು ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಿಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಅಥವಾ ಬಂಗು ಸ್ಟಾರ್ಟ್ ಆಗಿತ್ತು ಅಂದರೆ ನೀವು ಈ ಪ್ಯಾಕನ್ನು ವಾರದಲ್ಲಿ ಎರಡು ಸಲ ಹಚ್ಕೊತ ಬಂದರೆ ಅಂದರೆ ನಿಮಗೆ ಬಂಗು ಅಥವಾ ಪಿಗ್ಮೆಂಟೇಷನ್ ರಿಮೂವ್ ಆಗುತ್ತೆ. ಇವಾಗ ಒಂದು ಬಟ್ಲಿಗೆ ನಾನು ಒಂದು ಚಮಚದಷ್ಟು ಕಡಲೆ ಹಿಟ್ಟು, ಎರಡು ಚಮಚದಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಿಂಬೆಹಣ್ಣಿನ ರಸವನ್ನು ಒಂದು ಅರ್ಧ ನಿಂಬೆಹಣ್ಣಿನ ರಸ ಸಾಕಾಗುತ್ತೆ. ಇದರ ಜೊತೆಗೆ ನಾವು ಒಂದು ಕಾಲು ಚಮಚದಷ್ಟು ಜೇನುತುಪ್ಪವನ್ನು ಸೇರಿಸ್ಕೊಬೇಕು. ಜೇನುತುಪ್ಪ ಇಲ್ಲ ಅಂತಂದರೆ ನೀವು ಬೇಕಾದರೆ ಅರ್ಶಿಣದ ಪುಡಿ ಕೂಡ ಹಾಕೊಬೋದು. ಇವಿಷ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಈ ಪ್ಯಾಕನ್ನು ಪಿಗ್ಮೆಂಟೇಷನ್ ಇದ್ದವ್ರು ಮಾತ್ರ ಹಚ್ಕೋಬೇಕಂತ ಏನಿಲ್ಲ. ನಿಮ್ಮ ಫೇಸಲ್ಲಿ ಹಣೆ ಅಥವಾ ಗದ್ದದ ಕಡೆ ಅಥವಾ ಕೆನ್ನೆ ಕಡೆಗಳಲ್ಲಿ ಟ್ಯಾನ್ ಆಗಿತ್ತು ಅಂತಂದರೆ ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋಕೆ ಕೂಡ ನೀವು ಇದನ್ನು ಹಚ್ಕೊಂಡು ಸ್ಕ್ರಬ್ ಮಾಡ್ಕೊಬೋದು ಚೆನ್ನಾಗಿ. ಕಡಲೆ ಹಿಟ್ಟಿನ ಜೊತೆಗೆ ನಾವು ನಿಂಬೆಹಣ್ಣಿನ ರಸ ಸೇರಿಸ್ತೀವಲ್ಲ, ಅದು ಏನು ಮಾಡುತ್ತೆ ಅಂದರೆ ನಾವು ಪಾರ್ಲರಿಗೆ ಹೋದಾಗ ಬ್ಲೀಚಿಂಗ್ ಮಾಡಿಸ್ಕೋತೀವಲ್ಲ, ನಮ್ಮ ಫೇಸ್ ಯಾವಾಗ ನಮಗೆ ಸ್ವಲ್ಪ ಕ್ಲೀನ್ ಅನಿಸುತ್ತೆ, ಹಾಗೆಯೇ ನಮ್ಮ ಸ್ಕಿನ್ ಟೋನ್ಗಿಂತ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತಲ್ಲ, ಆ ಕೆಲಸನ ನಿಂಬೆಹಣ್ಣಿನ ರಸ ಮಾಡುತ್ತೆ. ಹಾಗಾಗಿ ನಾನು ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡು ಈ ಥರ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಪ್ಯಾಕ್ನ ಹಚ್ಕೊಳ್ಳೋದಕ್ಕಿಂತ ಮುಂಚೆ ತಣ್ಣೀರಲ್ಲಿ ಮುಖವನ್ನು ತೊಳ್ಕೊಂಬರ್ಬೇಕಾಗತ್ತೆ. ಇವಾಗ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಪ್ಯಾಕನ್ನು ಯಾವ ಥರ ಹಚ್ಕೊಬೇಕು, ಹಾಗೆಯೇ ಯಾವ ಥರ ಮಸಾಜ್ ಮಾಡಬೇಕಂತ ಹೇಳಿ. ಈ ಥರ ಕಡಲೆ ಹಿಟ್ಟಿನ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ ನಮಗೆ ಬಂಗು ಅಥವಾ ಹೈ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆದಾಗ ನಮ್ಮ ಸ್ಕಿನ್ ಟೋನ್ ಇರುತ್ತಲ್ಲ, ಅದು ಡಾರ್ಕ್ ಆಗ್ತಾ ಹೋಗುತ್ತೆ ಅಥವಾ ಕಂದು ಬಣ್ಣಕ್ಕೆ ಬರ್ತಾ ಇರತ್ತೆ. ಇಲ್ಲ ಪಿಗ್ಮೆಂಟೇಷನ್ ಇಲ್ಲ ಅಂದ್ರೂ ಕೂಡ ಕೆಲವೊಬ್ಬರಿಗೆ ಸ್ಕಿನ್ ಆಲ್ರೆಡಿ ಡಾರ್ಕ್ ಇರುತ್ತೆ, ಓಕೆನಾ, ಕಂದು ಬಣ್ಣದಲ್ಲಿರುತ್ತೆ. ಈ ಥರ ನೀವು ಕಡಲೆ ಹಿಟ್ಟಿನ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಒಂದೇ ಸಲ ನಿಮ್ಮ ಕಲರ್ ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ ಅಂತ ಹೇಳಲ್ಲ ನಾನು. ಯಾಕಂದರೆ ವಾರದಲ್ಲಿ ನೀವು ಎರಡು ಸಲ ಈ ಥರ ಪ್ಯಾಕ್ನ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಟೋನು ವೈಟ್ ಆಗ್ತಾ ಬರುತ್ತೆ, ಓಕೆನಾ. ನೋಡಿ ಈ ಥರ ಹಚ್ಕೊತ ಸ್ಕ್ರಬ್ ಮಾಡ್ಕೊತ ಬರಬೇಕಾಗತ್ತೆ. ಕೆಲವೊಬ್ಬರಿಗೆ ತುಂಬ ಮೊಡವೆ ಆಗ್ತಾ ಇರುತ್ತೆ ಪದೇ ಪದೇ, ಹಾಗೆಯೇ ಮೊಡವೆ ಆಗಿರೋ ಜಾಗದಲ್ಲಿ ಅವರಿಗೆ ಸಣ್ಣಗೆ ಹೋಲ್ ಕೂಡ ಆಗಿರುತ್ತೆ, ಇಲ್ಲ ಕಲೆ ಕೂಡ ಬಿದ್ದಿರುತ್ತೆ. ಅಂಥ ಟೈಮಲ್ಲಿ ನಾವು ಈ ಮೊಸರನ್ನ ಹಾಗೆ ಕಡಲೆ ಹಿಟ್ಟಿನ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕಲೆ ಕೂಡ ರಿಮೂವ್ ಆಗುತ್ತೆ, ಹಾಗೆಯೇ ಪದೇ ಪದೇ ಮೊಡವೆ ಬರೋದನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ನಾವು ಜೇನುತುಪ್ಪ ಹಚ್ಕೊಳ್ಳೋದ್ರಿಂದ ನಮ್ಮ ಫೇಸ್ ತುಂಬ ಗ್ಲೋ ಬರುತ್ತೆ. ಇವಾಗ ನೋಡಿ ನಾನು ಐದು ನಿಮಿಷ ಹಾಗೆ ಬಿಟ್ಟಿದ್ದೆ, ಇವಾಗ ಚೆನ್ನಾಗಿ ಸ್ಟಿಕ್ಕಿ ಆಗಿದೆ, ಓಕೆನಾ. ನೀವು ನೋಡ್ತಾ ಇರ್ಬೋದು ಅಂಟ್ತಾ ಇದೆ, ಹಾಗೆಯೇ ಒಣಗಿದೆ ಕೂಡ ಫೇಸು. ಇದನ್ನು ತಣ್ಣೀರಲ್ಲಿ ಸ್ವಲ್ಪ ಮುಖ ತೊಳ್ಕೊಂಬರೋಣ.
ಇವಾಗ ನಾನು ಐದು ನಿಮಿಷ ಬಿಟ್ಟಿದ್ದೆ. ತಣ್ಣೀರಲ್ಲಿ ಮುಖ ತೊಳ್ಕೊಂಬಂದ ತಕ್ಷಣ ನನ್ನ ಫೇಸಿಗೆ ಎಷ್ಟು ರಿಲ್ಯಾಕ್ಸ್ ಅನಿಸ್ತಾ ಇದೆ ಗೊತ್ತಾ? ಹಾಗೆಯೇ ಫೇಸ್ ಕೂಡ ಗ್ಲೋ ಬರ್ತಾ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನನ್ನ ಫೇಸೇ ನನಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಮುಟ್ಟಿದ್ರೂ ಕೂಡ ತುಂಬ ಸಾಫ್ಟ್ ಸಾಫ್ಟ್ ಅನಿಸ್ತಾ ಇದೆ. ನೋಡಿ, ಈ ಪ್ಯಾಕನ್ನು ನಾನು ನಿಮಗೆ ಪ್ರಿಫರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಮನೇಲಿ ಈ ಪ್ಯಾಕ್ನ ಹಾಕೊಂಡು ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನಂತೂ ಈ ಪ್ಯಾಕನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಹಾಗಾಗಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನನ್ನ ಸ್ಕಿನ್ ಕೂಡ ಎಷ್ಟು ಬ್ರೈಟ್ ಆಗಿದೆ ಅಂಥೇಳಿ. ಕಡಲೆ ಹಿಟ್ಟು, ಮೊಸರು ಹಾಗೆಯೇ ನಿಂಬೆಹಣ್ಣು, ಹನಿಯಿಂದ ನಮಗೆ ಇಷ್ಟೆಲ್ಲ ಯೂಸಸ್ ಇದೆ ಅಂದಮೇಲೆ ನೀವು ಕೂಡ ಈ ಪ್ಯಾಕ್ನ ಮನೆಯಲ್ಲಿ ಮಸ್ಟ್ ಆ್ಯಂಡ್ should try ಮಾಡಲೇಬೇಕು. ರಿಸಲ್ಟ್ ಯಾವ ಥರ ಬಂದಿತ್ತು ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. I hope ಇವತ್ತಿನ ವಿಡಿಯೋ ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.